We are all talks and Big Boss Sally Nano Hatwarasha Nano Nanda Life Sally Nano Big Boss University Dedicate Madidini. Dino. And uh, when I say this, I mean it. Because Big Boss Nano Dukari karyakrama is a huge effort, huge effort from my end. ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡ್ಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗೆ ನಿಂತಿರ್ತೀನಿ ಅಷ್ಟೊತ್ತು ಗೊತ್ತಾ ಇದೇ ಮ್ಯಾಕ್ಸ್ ಬರೆಯನ್ಗಳು ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಗ್ಗೆ ಮೂರುವರೆ ಗಂಟೆಗೆ ಪ್ಯಾಕಪ್ ಆಗ್ತಾ ಇತ್ತು ನನಗೆ ಬಿಟ್ಕೊಡೋರು ಬೆಳಿಗ್ಗೆ ಮೂರುವರೆ ಪ್ಯಾಕಪ್ ಅಂದ್ರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದ್ರೂ ಬೈ ಚಾನ್ಸ್ ಏರ್ಪೋರ್ಟ್ಗೆ ಹೋದ್ರೆ ಏರ್ಪೋರ್ಟ್ ಅಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟ್ ಅಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ ತಂದೆ ತಾಯಿ ಭೇಟಿ ಮಾಡೋದು ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಚಾರ್ಟರ್ ಫ್ಲೈಟ್ ಥು ವಿಚ್ ಐ ಟ್ರಾವೆಲ್ಡ್ ಫಾರ್ ಮೈ ಓನ್ ಇದು ಬಿಗ್ ಬಾಸ್ ಜಸ್ಟ್ ಮೊ ಜೊ ಇನ್ನು ಬಟ್ ಅಲ್ಲಿ ಬಂದ್ರು ಐದು ಐದು ಕಾಲ ಐದೂವರೆಗೆ ಬಿಕಾಸ್ ಆಗಿದ್ದು ಮಹಾಬಲಿಪುರ ಮಹಾಬಲಿಪುರಂ ಚೆನ್ನೈ ಸ್ಮರಣ फ्रेशल अल पैकअप अल्ली फ्लैट हि इन इंद बेटिंग अलग हमें एपिसोड निकलिए डिस्क मलबाउर आलोस्ट हाफ नई हाफ डे स्ली आई अलू मिस अल बंद वन एपिसोड इन दर्निंग टेक्स अबउ नईन ओ क्लांट टू ओ क्ला कंटिवस टू अवर्स थ्री अवर्स ब्रेक अंडिसोड एपिसोड मुझद रात्रो रा वापस अदे फ्लैट वापस चेन्नई चेन्नई महाबालीपुरुमी अल्ली इमीडियेटे शूटिंग स्टार्ट मे बिका वन होल डे एंटारे शूटिंग सो इट नौ ले कम फॉर अबउट हंड्रेड डे यू नोट दफर्ट आम टाकिंग अबउ सो बंद समम फी ಜಸ್ಟಿಸ್ ಮಾಡುವ ಎಡಿಟ್ ಮಾಡ್ಲಾ ಇಲ್ಲ ನನಗೆ ನಾನು ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ ಅಡಿದ್ವಿ ಟೈಮ್ ಕೊಟ್ಟಿಲ್ವಾ ಕೊಟ್ಟಿದ್ವಿ ಶೋ ಮಾಡ ಇಂಟ್ರೆಸ್ಟ್ ಇಲ್ವಾ ಇಂಟ್ರೆಸ್ಟ್ ಇರುತ್ತೆ ಬಟ್ ಸಿಟೈಮ್ಸ್ ವಿ ನೀಡ್ ಟು ಮೂವ್ ಆರ್ ಆ ಒಂದು ಡಿಸ್ಕಶನ್ ಅಲ್ಲಿ ಡೆಫಿನೆಟ್ಲಿ ಹ್ಯಾವ್ ಅಟ್ ಇತ್ತು ಬಿಗ್ ಬಾಸ್ ನಾಟ್ ಬಿಕಾಸ್ ನನಗೆ ಮಾಡಕ್ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ಹಾಂಗಾಡ ದೋ ಕಾಂಟ್ರವರ್ಸಿ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಪ್ಸ್ ಅಂಡ್ ಬಟ್ಸ್ निम्म बिग् बॉस् बोलू मीट कळबी अपया